ಅನಂತಣ್ಣ, ಏನಣ್ಣ ಇದು? ನಾವು ಎಷ್ಟೊತ್ತಾಯಿತು ಈ ಬಸ್ ಸ್ಟಾಪಲ್ಲಿ ಬಂದು ನಿಂತು, ನಮ್ಮ ಏರಿಯಾ ಕಡೆ ಬಸ್ ಬರ್ತಾನೇ ಇಲ್ವಲ್ಲ. ನನಗಂತೂ ಡೈಲಿ ಬಸ್ಸಿಗಾಗಿ ವೇಟ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ ಅಣ್ಣ. ನಾನು ಒಂದು ಬೈಕನ್ನು ತಗೋಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಅಣ್ಣ. ಹೌದು ಆದಿತ್ಯ, ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಮತ್ತು ಸಾಯಂಕಾಲ ನಾವು ಬಸ್ಸಿಗಾಗಿ ವೇಟ್ ಮಾಡಬೇಕು, ಇಲ್ಲೇ ನಮಗೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಕೆಲವೊಂದು ಸರ್ತಿ ಬಸ್ ಬೇಗ ಬರುತ್ತೆ, ಬಟ್ ಇನ್ನು ಕೆಲವೊಂದು ಸರ್ತಿ ಬಸ್ ತುಂಬಾ ಕೈ ಕೊಟ್ಬಿಡುತ್ತೆ. ತುಂಬ ಲೇಟಾಗುತ್ತೆ ನಾವು ಮನೆಗೆ ಹೋಗಲಿಕ್ಕೆ ಮತ್ತು ಆಫೀಸಿಗೆ ಬರಲಿಕ್ಕೂ ಕೂಡ. ನಾವು ಮನೆಗೆ ಹೋಗಬೇಕಾದ್ರೆ ಲೇಟಾದರೆ ಹೇಗಾದರೂ ಮ್ಯಾನೇಜ್ ಮಾಡ್ಬೋದು, ಬಟ್ ಬೆಳಗ್ಗೆ ನಾವು ಆಫೀಸಿಗೆ ಇನ್ ಟೈಮಲ್ಲಿ ಲಾಗಿನ್ ಆಗಲೇಬೇಕಲ್ವಾ? ಇನ್ ಕೇಸ್ ನಮಗೆ ಕರೆಕ್ಟ್ ಟೈಮಿಗೆ ಬಸ್ ಸಿಕ್ಕರೂ ಕೂಡ ಬಸ್ಗಳು ಪ್ರತಿಯೊಂದು ಸ್ಟಾಪಲ್ಲಿ ನಿಲ್ಲಿಸಲೇಬೇಕಾಗುತ್ತೆ. ಮತ್ತು ಟ್ರಾಫಿಕ್ ಕೂಡ ತುಂಬ ಜಾಸ್ತಿ ಆಗ್ತಾ ಇದೆ. ಈ ಟ್ರಾಫಿಕಲ್ಲಿ ನಾವು ಬಸ್ಸಿಗೆ ಬರೋಷ್ಟೊತ್ತಿಗೆ ನಮಗೆ ಬೆಳಗ್ಗೆ ಆಫೀಸಿಗೆ ಕೂಡ ಲೇಟ್ ಆಗ್ತಾ ಇದೆ. ಹಾಗೆ ಬೈಕ್ ತಗೋಬೇಕು ಅಂತ ನಾನು ಅಂದ್ಕೊಂಡಾಗಲೆಲ್ಲ ಮತ್ತೆ ಸ್ವಲ್ಪ ಬಜೆಟ್ ಪ್ರಾಬ್ಲಮ್ ಕೂಡ ಇದೆ ಕಣೋ. ನಾವು ಫುಲ್ ಕ್ಯಾಶ್ ಪೇ ಮಾಡಿ ಬೈಕ್ ತಗೋಬೇಕಂದ್ರೆ ಇವಾಗಂತೂ ಸಾಧ್ಯ ಇಲ್ಲ. ನಾವು ಹೇಗೆ ಬೈಕ್ ತಗೊಳ್ಳೇಬೇಕು ಅಂತ ಡಿಸೈಡ್ ಮಾಡಿದ್ರೆ EMI ಬೇಸಲ್ಲಿ ನಾವು ಬೈಕ್ಗಳನ್ನ ತಗೋಬೋದು. ಮಂತ್ಲಿ ಮಂತ್ಲಿ EMI ಮಾತ್ರ ಕಂಪಲ್ಸರಿ ಕಟ್ಟಲೇಬೇಕಾಗುತ್ತೆ. ನಾನು ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಇದ್ದೆ. ಅರೆ, ಮಗು ರೋಡಿಗೆ ಹೋಗ್ತಾ ಇದೆ. ಏ ನಿಲ್ಲು ನಿಲ್ಲು, ಏ ಮಗು ನಿಲ್ಲು ನಿಲ್ಲು, ಎಲ್ಲಿ ಹೋಗ್ತಾ ಇದೀಯಾ, ನಿಲ್ಲು. ಏನು ಪುಟ್ಟ, ನೀನು ಮೇನ್ ರೋಡಿಗೆ ಬಂದ್ಬಿಟ್ಟಿದೀಯಾ? ಹಾಂ, ಹೀಗೆಲ್ಲ ಬರಬಾರ್ದು ನೀನು.
ಆ ನಮ್ಮ ಮಗು!
ಸದ್ಯ ನೀನು ನನ್ನ ಕೈಗೆ ಸಿಕ್ಕಿದ್ಯಲ್ಲ, thank god. ಒಂದು ಸೆಕೆಂಡ್ ಮಿಸ್ ಆಗಿದ್ರೂ ಪಾಪ ಮಗುಗೆ ಪ್ರಾಬ್ಲಮ್ ಆಗಿಬಿಡ್ತಿತ್ತು. Thank god, thank god.
ಅರೆ, ನಮ್ಮ ಮಗು, ನಮ್ಮ ಮಗು! ಸರಿಯಾದ ಸಮಯಕ್ಕೆ ಬಂದು ನನ್ನ ಮಗುನ ಕಾಪಾಡಿದಿ, ಧನ್ಯವಾದಗಳು ನಿಮಗೆ. ಇಷ್ಟೊತ್ತವರೆಗೂ ನಾನೇ ಎತ್ಕೊಂಡಿದ್ದೆ, ಏನೋ ಸ್ವಲ್ಪ ಆಟ ಆಡ್ತಾನೆ ಅಂತ ಕೆಳಗೆ ಬಿಟ್ರಿ, ಗೊತ್ತೇ ಆಗಲಿಲ್ಲ, ಆಗಲೇ ರೋಡಿಗೆ ಹೋಗ್ಬಿಟ್ಟಿದ್ದಾನೆ. ಸದ್ಯ ನೀವೇ ಆದಷ್ಟು ಬೇಗ ಹೋಗಿ ಇವನನ್ನು ಸೇವ್ ಮಾಡ್ಕೊಂಡು ಕರ್ಕೊಂಡು ಬಂದ್ರಿ. ನಿಮಗೇನು ಪ್ರಾಬ್ಲಮ್ ಆಗಲಿಲ್ಲ ಅಲ್ವಾ?
ಹೌದು ಹೌದು, ನಿಮಗೇನು ಪ್ರಾಬ್ಲಮ್ ಆಗಲಿಲ್ಲ ತಾನೇ? ಮಗುನ ಸೇವ್ ಮಾಡಲಿಕ್ಕೆ ಅಂತ ತುಂಬ ಫಾಸ್ಟಾಗಿ ಹೋಗ್ಬಿಟ್ರಿ, ನಿಮಗೇನು ಪ್ರಾಬ್ಲಮ್ ಆಗಲಿಲ್ಲ ಅಲ್ವಾ? ಹೌದಪ್ಪ, ನೀನು ನನ್ನ ಮಗುನ ನಿನ್ನ ಜೀವನ ಒತ್ತೆ ಇಟ್ಟು ನನ್ನ ಮಗುನ ಕಾಪಾಡಿದೀಯ, ತುಂಬ thanks ಪಾ.
ನೀವಿರಲಿಲ್ಲ ಅಂದರೆ ಇಷ್ಟೊತ್ತಿಗೆ ನನ್ನ ಮಗನ ಗತಿ ಏನಾಗಿರೋದು ಅಲ್ವಾ? ದೇವ್ರ ಥರ ಬಂದು ನನ್ನ ಮಗುನ ಕಾಪಾಡಿದ್ರಿ, ಧನ್ಯವಾದಗಳು ನಿಮಗೆ.
ಇರಲಿ ಬಿಡಿಮಾ, ಅದಕ್ಕೆಲ್ಲ ಯಾಕೆ thanks ಹೇಳ್ತೀರಾ? ಯಾರಾದರೂ ಬೇಕು ಅಂತ ಮಾಡ್ತಾರಾ? ಪಾಪ ಚಿಕ್ಕ ಮಗು ಅಲ್ವಾ, ಅದಕ್ಕೇನು ಗೊತ್ತಾಗಲ್ಲ. ಏನೋ ಮೇನ್ ರೋಡ್ಗೆ ಬಂದುಬಿಟ್ಟಿದೆ. ಏನಾಗಿಲ್ಲ ಬಿಡಿ, ನನಗೂ ಏನಾಗಿಲ್ಲ, ಮಗುಗೂ ಏನಾಗಿಲ್ಲ. ಹೆದರ್ಕೋಬೇಡಿಮಾ, ಇಬ್ರಿಗೂ ಏನಾಗಿಲ್ಲ, ಇಬ್ಬರು ಸೇಫಾಗೇ ಇದ್ದಾರೆ. ಹಾಗೆ ಇದು ಮೇನ್ ರೋಡ್ ಬೇರೆ, ಹೈವೇ ಅಲ್ವಾ, ತುಂಬ ವೆಹಿಕಲ್ಸ್ ಬರ್ತಾ ಇರುತ್ತೆ. ನೀವು ಮಗುನ ಸ್ವಲ್ಪ ಜಾಗ್ರತೆಯಿಂದ ನೋಡಿಕೊಂಡಿದ್ರೆ ಒಳ್ಳೆಯದು. ಹೈವೇಲಿ ವೆಹಿಕಲ್ಸ್ ಎಲ್ಲ ತುಂಬ ಜಾಸ್ತಿಯಾಗಿ ಇರುತ್ತೆ. ನೆಕ್ಸ್ಟ್ ಟೈಮ್ ನಿಮ್ಮ ಮಗುನ ಎಲ್ಲಿ ಕೈ ಬಿಡಬೇಡಿಮಾ.
ಹೌದು, ಇನ್ಮೇಲೆ ನನ್ನ ಮಗುನ ಎಲ್ಲಿ ಬಿಡಲ್ಲ ನಾನು. ಬರ್ತೀವಪ್ಪ ನಾವಿನ್ನು.
ನಮ್ಮ ಆಟೋ ಕೂಡ ಬಂತು, ನಾವಿನ್ನು ಬರ್ತೀವಿ ಸರ್, thank you. ಆಯಿತು, ಹೋಗಿ ಬನ್ನಿ. ಏನಣ್ಣ ಇದು, ಇವರು ಮಗು ಬಗ್ಗೆ ಇಷ್ಟು ಕೇರ್ಲೆಸ್ ಆಗಿದ್ದಾರೆ. ಮಗುನ ಹಾಗೆ ಬಿಟ್ಟು ತಾವೇ ಮಾತಾಡ್ಕೋತ ಕೂತ್ಬಿಟ್ಟಿದ್ದಾರೆ. ಅಲ್ಲ, ಮಗುನ ಕರ್ಕೊಂಡು ಕೂಡ್ಬೇಕಲ್ವಾ? ಇದು ಹೈವೇ ಬೇರೆ, ವೆಹಿಕಲ್ಸ್ ತುಂಬ ಫಾಸ್ಟಾಗಿರುತ್ತೆ. ನಾವು ದೊಡ್ಡೋರು ಅಡ್ಡಾಡಲಿಕ್ಕೆ ಯೋಚನೆ ಮಾಡ್ತಾ ಇರ್ತೀವಿ. ಹೌದು ಹೌದು, ಇದು ಹೈವೇ ಅಲ್ವಾ, ತುಂಬ ಭಯನೇ ಇರುತ್ತೆ ಚಿಕ್ಕ ಮಕ್ಕಳಿಗೆಲ್ಲ. ಬಟ್ ಏನು ಮಾಡೋದು, ಯಾರಾದರೂ ಬೇಕು ಅಂತ ಮಾಡ್ತಾರಾ ಹೇಳು? ಅವ್ರಿಗೇನು ಗೊತ್ತಿತ್ತಾ ಮಗು ಹೀಗೆ ಮೇನ್ ರೋಡಿಗೆ ಹೋಗುತ್ತೆ ಅಂತ? ಆ ಮಗು ಕೂಡ ಎಲ್ಲ ವೆಹಿಕಲ್ಸ್ ನೋಡಿ ಆಟ ಆಡ್ತಾ ಇತ್ತು, ಪಾಪ ಖುಷಿಯಿಂದ ಇತ್ತು. ಅವ್ರಿಗೂ ಗೊತ್ತಿರಲಿಲ್ಲ ಅಲ್ವಾ? ಆ ಮಗು ಅಷ್ಟು ಹ್ಯಾಪಿಯಾಗಿರೋದನ್ನು ನೋಡಿ ನಾನು ತುಂಬ ಖುಷಿ ಪಡ್ತಾ ಇದ್ದೆ. ಬಟ್ ಸಡನ್ನಾಗಿ ನೋಡಿದ್ರೆ ಮೇನ್ ರೋಡ್ಗೆ ಬಂದುಬಿಟ್ಟಿದೆ. ಆದರೂ ಏನೇ ಹೇಳೋಣ, ನೀನು ಚಿಕ್ಕ ಮಕ್ಕಳಿದ್ದಾಗ ತುಂಬ ಹುಷಾರಾಗಿ ಅವರು ನೋಡ್ಕೋಬೇಕು. ಹೀಗೆಲ್ಲ ಫ್ರೀ ಆಗಿಬಿಟ್ರೆ ಆಮೇಲೆ ಮಗುಗೇನಾದರೂ ಆದರೆ ಅಳ್ತಾ ಕೂಡ್ತಾರೆ ಅಷ್ಟೇ. ಅಲ್ಲಣ್ಣ, ನೀನು ಕೂಡ ಗ್ರೇಟ್ ಬಿಡು. ಯಾಕಂದರೆ ಇಷ್ಟು ಫಾಸ್ಟಾಗಿ ವೆಹಿಕಲ್ ಹೋಗ್ತಾ ಇದ್ವಲ್ಲ, ಅದು ಅಂಥದ್ರಲ್ಲಿ ನಿನ್ನ ಜೀವದ ಭಯನೇ ತೆಗೆದು ಆ ಮಗುನ ಕಾಪಾಡಿದೀಯ. ಗ್ರೇಟ್ ಅಣ್ಣ ನೀನು. ಅದರಲ್ಲಿ ಏನಿದೆ ಬಿಡು, ನಮ್ಮನೆ ಮಗುವಾಗಿದ್ದರೆ ನಾವೇ ಸುಮ್ಮನೆ ಇರ್ತಿದ್ವಾ? ಸೇವ್ ಮಾಡಲೇಬೇಕಲ್ವಾ, ಹಾಗೆ ಬಿಡೋಕ್ಕಾಗಲ್ವಲ್ಲ ಚಿಕ್ಕ ಮಕ್ಕಳು. ಆ ಮಗು ಕೂಡ ತುಂಬ ನಾಟಿ, ಯಾಕಂದರೆ ತುಂಬ ಫಾಸ್ಟಾಗಿ ಹೋಗ್ತಾ ಇತ್ತು. ಸದ್ಯ ನನ್ನ ಕೈಗೆ ಸಿಕ್ತಲ್ವಾ, ಅಷ್ಟು ಸಾಕು. ಹೌದಣ್ಣ, ಕಣ್ಣು ಮುಚ್ಚಿ ಕಣ್ಣು ತೆಗಿಯೋದ್ರಲ್ಲಿ ಅವನು ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದ. ಹೌದೌದು, ಸದ್ಯ ಮಗು ಸೇವ್ ಆಯ್ತಲ್ಲ, ಅಷ್ಟು ಸಾಕು ಬಿಡು ನಮಗೆ. ಹೌದು, ನಾವೇನೋ ಆವಾಗಲೇ ಮಾತಾಡ್ತಾ ಇದ್ವಲ್ಲ, ಈ ಮಗು ವಿಷಯದಲ್ಲಿ ನಮ್ಮ ವಿಷಯನೇ ಮರ್ತ್ಬಿಟ್ಟಿದ್ದೀವಿ ಬಿಡು. ಅದೇ ಅಣ್ಣ, ನಾವು ನಮಗೋಸ್ಕರ ಬೈಕ್ಗಳನ್ನ ತಗೋಬೇಕು ಅಂತ ಅಂದ್ಕೊತಾ ಇದ್ವಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ವಿ. ಇವಾಗ ಬೈಕ್ ಮಾತ್ರ ತಗೊಳ್ಳೇಬೇಕಣ್ಣ, ಯಾಕಂದರೆ ಡೈಲಿ ಬಸ್ಗೋಸ್ಕರ ವೇಟ್ ಮಾಡಲಿಕ್ಕೆ ಆಗಲ್ಲ, ಅಷ್ಟೇ ಟೈಮು ನಮ್ಮ ಹತ್ರ ಇಲ್ಲ. ನಾವು ಒಂದು ಎರಡು ಮೂರು ಶೋರೂಮ್ಗಳಿಗೆ ಹೋಗಿ ಡೈರೆಕ್ಟಾಗಿ ವೆಹಿಕಲ್ಸ್ನ ನೋಡ್ಕೊಂಡು ಬರಬೇಕು. ಹಾಂ ಹಾಂ, ಹಾಗೆ ಮಾಡೋಣ. ಮತ್ತು ನಮ್ಮ ಫ್ರೆಂಡೊಬ್ಬ ಒಂದು ಶೋರೂಮ್ ಇಟ್ಟಿದ್ದಾನೆ, ಮೊನ್ನೆ ಮೊನ್ನೆ ಓಪ್ನಿಂಗ್ ಸೆರೆಮನಿ ಆಯಿತು. ಅಲ್ಲಿ ಕೂಡ ಅವನ ಹತ್ರ ಬೈಕ್ಸು, ಸ್ಕೂಟಿ ತುಂಬ ವೆರೈಟೀಸ್ಗಳಿವೆ. ಅಲ್ಲಿ ಒಂದು ಸರ್ತಿ ಹೋಗಿ ಅವನ್ನ ಮೀಟ್ ಮಾಡಿ ಕೇಳಿದರೆ ಅವನೆಲ್ಲ ಡೀಟೇಲ್ಸು ಕೊಡ್ತಾನೆ. ಅಷ್ಟರಲ್ಲಿ ಡೌನ್ ಪೇಮೆಂಟ್ಗಾದರೂ ನಾವು ಸ್ವಲ್ಪ ದುಡ್ಡನ್ನು ಸೇವ್ ಮಾಡಿಕೊಳ್ಳೇಬೇಕು ಕಣೋ. ಹೇ, ಅಲ್ಲಿ ನೋಡು, ನಮ್ಮ ಏರಿಯಾ ಬಸ್ ಬಂದೇ ಬಿಡ್ತು. ನಡಿ, ನಾವು ಹೋಗೋಣ.
ಹಲೋ ಫ್ರೆಂಡ್ಸ್, ನೋಡಿದ್ರಲ್ವಾ, ಎಲ್ಲರ ಲೈಫಲ್ಲೂ ಒಂದು ಸಿಚುವೇಶನ್ ಬರುತ್ತೆ. ಅದೇನೆಂದರೆ, ಎಷ್ಟೇ ಸಂಬಂಧಿಕರು ಸ್ನೇಹಿತರು ಇದ್ದರೂ ಕೂಡ ಕೆಲವೊಂದು ಪರಿಸ್ಥಿತಿಯಲ್ಲಿ ನಾವು ಒಂಟಿಯಾಗಿರ್ತೀವಿ. ಆ ಟೈಮಲ್ಲಿ ನಮ್ಗೆ ಯಾರೂ ಗೊತ್ತಿಲ್ಲದೆ ಇರೋರಿಂದನೇ ತುಂಬ ಸಹಾಯ ಆಗೋದು. ನಿಮಗೂ ಇದು ಸತ್ಯ ಅನಿಸಿದರೆ ಕಮೆಂಟ್ ಮಾಡಿ.